Hi, hello, ನಮಸ್ತೆ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Career Booster Kannada YouTube ಚಾನಲನ್ನು. ಸ್ನೇಹಿತರೆ, ಯಾರೆಲ್ಲ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ತಾವು ಭೇಟಿ ಕೊಟ್ಟಿದ್ದೀರಾ, ದಯಮಾಡಿ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗೆಯೇ ತಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಸಹ ಮರಿಬೇಡಿ. ಸ್ನೇಹಿತರೆ, ಈಗಾಗಲೇ kset ಪರೀಕ್ಷೆಗೆ ಸಂಬಂಧಪಟ್ಟಂತೆ ಕೀ ಆನ್ಸರ್ಸ್ಗಳನ್ನ ಬಿಡುಗಡೆ ಮಾಡಿದ್ದು, ಅದಕ್ಕೆ ಸಂಬಂಧಪಟ್ಟಂಥ ಆಕ್ಷೇಪಣೆಗಳನ್ನು ಸ್ವೀಕರಿಸಿ ಈಗಾಗಲೇ ಪರಿಷ್ಕೃತ ಅಂದರೆ ರಿವೈಸ್ಡ್ ಕೀ ಆನ್ಸರ್ಸನ್ನು ಬಿಟ್ಟಿದ್ದಾರೆ. ಈಗ ಏನಿದ್ರೂ ಕೂಡ ಕಟ್ ಆಫ್ the ಚಿಂತೆ. ಸ್ನೇಹಿತರೆ, ಯಾವ್ಯಾವ ವಿಷಯದಲ್ಲಿ ಎಕ್ಸಾಮ್ ಸೆಂಟರ್ ವೈಸ್ ನಾವು ನೋಡ್ತಾ ಹೋದರೆ ಎಷ್ಟು ಕ್ಯಾಂಡಿಡೇಟ್ಸು ಈ ಎಕ್ಸಾಮ್ನ ಅಪಿಯರ್ ಮಾಡಿದ್ದಾರೆ ಅಂತಕ್ಕಂಥದ್ದು ಹಲವಾರು ಅಭ್ಯರ್ಥಿಗಳ ಒಂದು ಕುತೂಹಲ. ಈ ಕುತೂಹಲಕ್ಕೆ ತೆರೆ ಎಳಿಬೇಕು ಅಂತ ಹೇಳಿ ನಮ್ಮ ಚಾನಲ್ ವತಿಯಿಂದ ಪೊಲಿಟಿಕಲ್ ಸೈನ್ಸ್ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ಎಲ್ಲ ಎಕ್ಸಾಮ್ ಸೆಂಟರ್ಗಳ with number of appearing exam ಕ್ಯಾಂಡಿಡೇಟ್ಸ್ನ details ಸಮೇತ number of six percentage of kset ರಿಸಲ್ಟ್ಗೆ ಸಂಬಂಧಪಟ್ಟಂತೆ ಎಷ್ಟು ಜನ ಪೊಲಿಟಿಕಲ್ ಸೈನ್ಸಲ್ಲಿ ಎಕ್ಸಾಮ್ನ ಅಟೆಂಡ್ ಮಾಡಿದ್ದಾರೆ, ಹಾಗೆಯೇ ಯಾವ್ಯಾವ ಸೆಂಟ್ರಲ್ಲಿ ಎಷ್ಟು ಜನ ಅಟೆಂಡ್ ಮಾಡಿದ್ದಾರೆ ಮತ್ತು ರಿಸಲ್ಟು ಸಿಕ್ಸ್ ಪರ್ಸೆಂಟೇಜ್ ಎಷ್ಟು ಬರುತ್ತೆ, ಎಷ್ಟು ಸ್ಲಾಟ್ಸ್ಗಳು ರಿಸರ್ವ್ ಮಾಡ್ತಾರೆ ಅಂತಕ್ಕಂಥ ಸಂಪೂರ್ಣ ಒಂದು ಅಥೆ ಅಥೆಂಟಿಕ್ ಇನ್ಫಾರ್ಮೇಷನನ್ನು ನಮ್ಮ ಚಾನಲಲ್ಲಿ ನೀಡಲಾಗುತ್ತೆ. ಸ್ನೇಹಿತರೆ, ಈ ವಿಡಿಯೋನ ತಾವು ಕೊನೆ ತನಕ ಮಿಸ್ ಮಾಡದೆ ನೋಡಿದರೆ ಖಂಡಿತವಾಗ್ಲೂ ತುಂಬ ಯೂಸ್ಫುಲ್ ಆಗುತ್ತೆ. ಬನ್ನಿ, ತಡ ಮಾಡದೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ತಾವಿಲ್ಲಿ ನೋಡ್ತಾ ಇದ್ದೀರಾ ಪೊಲಿಟಿಕಲ್ ಸೈನ್ಸ್ಗೆ ಸಂಬಂಧಪಟ್ಟಂತಹ kset ಪರೀಕ್ಷೆಯನ್ನು ಈಗಾಗಲೇ ತಾವೆಲ್ಲರೂ ಕೂಡ ಬರೆದಿದ್ದೀರಾ. ಈ kset ಪರೀಕ್ಷೆಗೆ ಸಂಬಂಧಪಟ್ಟಂತೆ ನಾವು ಡಿಸ್ಟಿಕ್ ವೈಸ್ ಎಕ್ಸಾಮ್ ಸೆಂಟರನ್ನು ನಾವು ನೋಡಿದಾಗ ಮೊದಲನೇದಾಗಿ ಬಳ್ಳಾರಿಯಲ್ಲಿ ಜನರಲ್ ಸೈನ್ಸ್ ಮತ್ತು ಅಂದರೆ ಜನರಲ್ ಅವೇರ್ನೆಸ್ ಮತ್ತು ಪೊಲಿಟಿಕಲ್ ಸೈನ್ಸ್ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ಬಳ್ಳಾರಿಯಲ್ಲಿ ಒಟ್ಟು ಒಂಬೈನೂರ ನಲವತ್ತೊಂದು ಕ್ಯಾಂಡಿಡೇಟ್ಸು ಈ ಎಕ್ಸಾಮ್ನ ಅಟೆಂಡ್ ಮಾಡಿರ್ತಾರೆ. ಹಾಗೆಯೇ ಬಳ್ಳಾರಿಯಲ್ಲಿ six percentage of kset ರಿಸಲ್ಟ್ನ ನಾವು ನೋಡೋದಾದರೆ ಫಿಫ್ಟಿ ಸಿಕ್ಸ್ ಸ್ಲಾಟ್ಸು ಅಲ್ಲಿ ಫಿಕ್ಸ್ ಆಗ್ತವೆ. ಹಾಗೆಯೇ ಬೆಳಗಾವಿಯಲ್ಲಿ ನಾನ್ನೂರ ಇಪ್ಪತ್ತೇಳು ಕ್ಯಾಂಡಿಡೇಟ್ಸು ಎಕ್ಸಾಮ್ನ ಅಟೆಂಡ್ ಮಾಡಿರ್ತಾರೆ. ಹಾಗೆಯೇ ಬೆಂಗಳೂರಲ್ಲಿ ಒಂಬೈನೂರ ಇಪ್ಪತ್ತ್ಮೂರು ಕ್ಯಾಂಡಿಡೇಟ್ಸು ಈ ಪೊಲಿಟಿಕಲ್ ಸೈನ್ಸ್ ಪರೀಕ್ಷೆಯನ್ನು ಬರೆದಿರ್ತಾರೆ. ಹಾಗೆಯೇ ದಕ್ಷಿಣ ಕನ್ನಡದಲ್ಲಿ ಎರಡುನೂರು ಜನ ಈ ಒಂದು ಪರೀಕ್ಷೆಯನ್ನು ಬರೆದಿದ್ದರೆ, ದಾವಣಗೆರೆಯಲ್ಲಿ ನಾನ್ನೂರ ಐವತ್ತೊಂಬತ್ತು ಜನ ಈ ಎಕ್ಸಾಮ್ನ ಅಟೆಂಡ್ ಮಾಡಿರ್ತಾರೆ. ಹಾಗೆಯೇ ಧಾರವಾಡದಲ್ಲಿ ಒಂಬೈನೂರ ಎಂಬತ್ತೇಳು ಕ್ಯಾಂಡಿಡೇಟ್ಸು ಈ ಎಕ್ಸಾಮ್ನ ಅಟೆಂಡ್ ಮಾಡಿರ್ತಾರೆ. ಹಾಗೆಯೇ ಕಲಬುರಗಿಯಲ್ಲಿ ಸಾವಿರದ ನಾನ್ನೂರ ಎಂಬತ್ತೇಳು ಜನ ಈ ಒಂದು ಪರೀಕ್ಷೆಯನ್ನು ಅಪಿಯರ್ ಮಾಡಿರ್ತಾರೆ. ಹಾಗೆಯೇ ಮೈಸೂರಿನಲ್ಲಿ ಒಂದು ಸಾವಿರದ ಇಪ್ಪತ್ತೊಂದು ಕ್ಯಾಂಡಿಡೇಟ್ಸು ಈ ಎಕ್ಸಾಮ್ನ ಅಟೆಂಡ್ ಮಾಡಿರ್ತಾರೆ. ಹಾಗೆಯೇ ಶಿವಮೊಗ್ಗ ಡಾಟಾ ನೋಡೋದಾದರೆ ಮುನ್ನೂರ ನಲವತ್ತು ಜನ ಈ ಒಂದು kset ಎಕ್ಸಾಮನ್ನು ಅಟೆಂಡ್ ಮಾಡಿರ್ತಾರೆ ಪೊಲಿಟಿಕಲ್ ಸೈನ್ಸಲ್ಲಿ. ಹಾಗೆಯೇ ತುಮಕೂರು ಡಿಸ್ಟಿಕ್ನ ನಾವು ತೆಗೆದುಕೊಂಡಾಗ ಎಕ್ಸಾಮ್ ಸೆಂಟರು ಅಲ್ಲಿ ಎರಡುನೂರ ಅರವತ್ತಾರು ಕ್ಯಾಂಡಿಡೇಟ್ಸು ಈ ಪೊಲಿಟಿಕಲ್ ಸೈನ್ಸ್ ಮತ್ತು ಜಿ ಎಸ್ ಪೇಪರ್ನ ಅಟೆಂಡ್ ಮಾಡಿರ್ತಕ್ಕಂತಹ ಒಂದು ಡಾಟಾ ಇದೆ. ಹಾಗೆಯೇ ವಿಜಯಪುರಕ್ಕೆ ಸಂಬಂಧಪಟ್ಟಂತೆ ನಾವು ನೋಡೋದಾದರೆ ಜನರಲ್ ಸ್ಟಡೀಸ್ ಮತ್ತು ಪೊಲಿಟಿಕಲ್ ಸೈನ್ಸಲ್ಲಿ ಎಂಟುನೂರ ಐವತ್ತೆರಡು ಕ್ಯಾಂಡಿಡೇಟ್ಸು ಈ ಒಂದು kset ಪರೀಕ್ಷೆಯನ್ನು ಅಟೆಂಡ್ ಮಾಡಿರ್ತಾರೆ. ಇದು ಬಹಳ ಮುಖ್ಯವಾದಂತಹ ಒಂದು ಡಾಟಾ ಸ್ನೇಹಿತರೆ. ಯಾಕಂತ ಹೇಳಿದರೆ kset ರಿಸಲ್ಟ್ನ ಡಿಕ್ಲೇರ್ ಮಾಡಬೇಕು ಅಂತ ಹೇಳಿದರೆ ಈ ಎಲ್ಲ ಡಾಟಾ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಒಟ್ಟು ಪೊಲಿಟಿಕಲ್ ಸೈನ್ಸಲ್ಲಿ ಇಡೀ ಸ್ಟೇಟಲ್ಲಿ ಏಳು ಸಾವಿರದ ಒಂಬೈನೂರ ಮೂರು ಜನ ಈ ಒಂದು kset ಪರೀಕ್ಷೆಯನ್ನು ಅಟೆಂಡ್ ಮಾಡಿರ್ತಾರೆ ಪೊಲಿಟಿಕಲ್ ಸೈನ್ಸಲ್ಲಿ. ಹಾಗೆಯೇ ಈ ಒಂದು ಏಳು ಸಾವಿರದ ಒಂಬೈನೂರ ಮೂರು ಜನ ಏನು kset ಪೊಲಿಟಿಕಲ್ ಸೈನ್ಸ್ ಎಕ್ಸಾಮ್ನ ಅಟೆಂಡ್ ಮಾಡಿರ್ತಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಈಗ ಕೆಸೆಟನ್ನು ನಾವು ನೋಡೋದಾದರೆ ಓವರಾಲ್ ಒಂದು ಆ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತಹ ಸಿಕ್ಸ್ ಪರ್ಸೆಂಟ್ ವೇಟೇಜನ್ನು ಈ ಒಂದು ಕೆಸೆಟ್ಗೆ ಕ್ವಾಲಿಫೈ ಆಗಿ ತೆಗೆದುಕೊಳ್ಳಲಾಗುತ್ತೆ. ಹಾಗಾಗಿ ಈ ಪೊಲಿಟಿಕಲ್ ಸೈನ್ಸ್ ಸಬ್ಜೆಕ್ಟ್ಗೆ ಒಂದನ್ನೇ ನಾವು ಮೀಸಲುಗೊಳಿಸಿ ಇಲ್ಲಿ ನೋಡೋದಾದರೆ ಏಳು ಸಾವಿರದ ಒಂಬೈನೂರ ಮೂರು ಜನರಲ್ಲಿ ಸಿಕ್ಸ್ ಪರ್ಸೆಂಟೇಜ್ ಅಂತ ಹೇಳಿದರೆ ನಾಲ್ಕು ನೂರ ಎಪ್ಪತ್ತ್ಮೂರು ಕ್ಯಾಂಡಿಡೇಟ್ಸ್, ಅಂದರೆ ಫೋರ್ ಸೆವೆನ್ ತ್ರೀ ಇಷ್ಟು ಜನರಿಗೆ ಈ ಒಂದು kset ಸರ್ಟಿಫಿಕೇಟ್ನ ನೀಡಲಾಗುತ್ತೆ ಸ್ನೇಹಿತರೆ. ಯಾರೆಲ್ಲ ಪೊಲಿಟಿಕಲ್ ಸೈನ್ಸಲ್ಲಿ ತಾವು ಈಗಾಗಲೇ ಎಕ್ಸಾಮನ್ನು ಬರೆದಿರ್ತೀರಿ, ಅದರಲ್ಲಿ ನಾನ್ನೂರ ಎಪ್ಪತ್ತ್ಮೂರು ಜನರಲ್ಲಿ ಯಾರು ಮೆರಿಟಲ್ಲಿರ್ತಾರೆ ಆಯಾ ಕೆಟಗರಿಗೆ ಸಂಬಂಧಪಟ್ಟಂತೆ ಸಿಕ್ಸ್ ಪರ್ಸೆಂಟೇಜ್ ಆಫ್ ವೇಟೇಜ್ನ ನೋಡೋದಾದರೆ ನಾಲ್ಕು ನೂರ ಎಪ್ಪತ್ತ್ಮೂರರಿಂದ ಹಿಡಿದು ಒಂದು ಐದು ನೂರು ಸ್ಲಾಟ್ಸ್ಗಳು ಈ ಸರಿ ಪೊಲಿಟಿಕಲ್ ಸೈನ್ಸ್ಗೆ ರಿಸರ್ವ್ ಆಗ್ತವೆ ಸ್ನೇಹಿತರೆ. ಹಾಗಾಗಿ ಯಾರೂ ಕೂಡ ಚಿಂತೆ ಮಾಡದೆ ತಾವೆಲ್ಲರೂ ಕೂಡ ಖುಷಿಯಾಗಿದ್ದು ಈ kset ಪರೀಕ್ಷೆಯಲ್ಲಿ ಯಶಸ್ವಿ ಆಗಲಿ ಅಂತ ಹೇಳಿ ಹಾರೈಸ್ತಾ, ತಾವೆಲ್ಲರೂ ಕೂಡ ಭಾವಿ ಸಹಾಯಕ ಪ್ರಾಧ್ಯಾಪಕರಾಗಲಿ ಅಂತ ಹೇಳಿ ನಮ್ಮ ಚಾನಲ್ ಮೂಲಕ ಹಾರೈಸ್ತಾ ಸ್ನೇಹಿತರೆ, ತಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ತಮ್ಮ ಸಲಹೆ ಸೂಚನೆಗಳಿಗೆ ಸದಾ ಸ್ವಾಗತ ಇರುತ್ತೆ. ತಾವು ಕಮೆಂಟಲ್ಲಿ ಮೆನ್ಷನ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.